ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ನಡೆದ 13ನೇ ತೋಟಗಾರಿಕೆ ಮೇಳವು ತೆರೆ ಕಂಡಿತು. 3 ದಿನಗಳ ಕಾಲ ನಡೆದ ತೋಟಗಾರಿಕೆ ಮೇಳದ ಸಮಾರೋಪ ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಕೆಎನ್ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಸಂಶೋಧನೆ ಮಾಡುತ್ತಿದೆ. ಇದರ ಎಲ್ಲ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರ್ನಾಯಕ್ ಮುಖ್ಯ ಅತಿಥಿಯಾಗಿ ಮಾತನಾಡಿ, ವಿದ್ಯಾರ್ಥಿಗಳು ಉದ್ಯೋಗಕ್ಕಿಂತ ತಮ್ಮ ಜಮೀನುಗಳಲ್ಲಿ ಹೊಸ ಹೊಸ ಆವಿಷ್ಕಾರ ಮಾಡುವ ಮೂಲಕ ರೈತರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿ ಆಗಬೇಕಾಗಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ತೋಟಗಾರಿಕೆಯಲ್ಲಿ ಸಾಧನೆ ಮಾಡಿದ ರೈತರಿಗೆ ತೋಟಗಾರಿಕೆ ಶ್ರೇಷ್ಠ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಶಾಸಕ ಎಚ್.ವೈ. ಮೇಟಿ ವಹಿಸಿದ್ದರು. 3 ದಿನಗಳ ಕಾಲ ನಡೆದ ಈ ಮೇಳ ಲಕ್ಷಾಂತರ ಜನರು ಬಂದು ವೀಕ್ಷಣೆ ಮಾಡಿದ್ದು ಯಶಸ್ವಿಯಾಗಿದೆ ಎಂದು ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಒಂದು 3 ದಿನದಲ್ಲಿ ಒಂದು ದಿನ ಕೂಡ ಅವರು ಯಾರಾದರೂ ಆಸಕ್ತರು ಬಂದು ಇಡೀ ಮೇಳವನ್ನು ಸಂಚಾರ ಮಾಡಿದಾಗ ನಿಜವಾಗ್ಲೂ ಕೂಡ ಅವರಿಗೆ ಹಲವಾರು ವಿಷಯಗಳು ತಿಳಿದು ಬರ್ತವೆ. ಯಾಕೆಂದರೆ ಇಲ್ಲಿ ಯಾಂತ್ರಿಕ ಉಪಕರಣಗಳಾಗಲಿ ಅಥವಾ ಅವ್ರಿಗೆ ಬೇಕಾದ ಬೀಜ ಗೊಬ್ಬರಗಳಾಗಲಿ ಅಥವಾ ಅವ್ರಿಗೆ ತಿಳುವಳಿಕೆ ನೀಡಬೇಕು ಅಂತಂದರೆ ಇಲ್ಲೇ ಪ್ರೆಸೆಂಟೇಷನ್ ಮಾಡೋಕ್ಕೆ ಇವರದೇ ಲ್ಯಾಂಡಲ್ಲಿ ಇವರೇ ಬೆಳೆಸಿರುವಂಥ ಒಂದು ಪ್ರಾಯೋಗಿಕ ಪ್ರಾತ್ಯಕ್ಷಿಕೆಗಳ ಮೂಲಕ ರೈತರನ್ನ ತಲುಪುವ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ಯಶಸ್ಸನ್ನು ಕಂಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಇಂಥ ಒಂದು 3 ದಿನಗಳ ಕಾರ್ಯಕ್ರಮ ಮಾಡುವಾಗ ಯಾವ ರೀತಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಜಿಮ್ ಅಂತ ಏನು ನಾವು ಪ್ರತಿ ವರ್ಷ ಬೆಂಗಳೂರಲ್ಲಿ ಕೈಗಾರಿಕಾ ಉದ್ಯಮಿಗಳನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗುತ್ತೆ. ಆ ಹಂತದಲ್ಲಿ ಅತ್ಯಂತ ಎತ್ತರದಲ್ಲಿ ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ನಿಟ್ಟಿನಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯ ಕಾರ್ಯೋನ್ಮುಖವಾಗಲಿ, ತನ್ಮೂಲಕ ತೋಟಗಾರಿಕೆ ಮತ್ತು ಕೃಷಿಯನ್ನು ಕೂಡ ಕೈಗಾರಿಕೆಗಳ ಮಟ್ಟದಲ್ಲಿ ನಾವು ತೆಗೆದುಕೊಂಡು ಹೋಗ್ಬೋದು. ಅದರಿಂದ ರೈತ ಬಂಧುಗಳನ್ನು ಮತ್ತು ನಮ್ಮ ರಾಜ್ಯದ ಆರ್ಥಿಕ ಸಂಪನ್ಮೂಲವನ್ನು ಹೆಚ್ಚು ಮಾಡಬಹುದು.
ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಹಾಗೂ ಸಿಟಿ ರವಿ ವಿರುದ್ಧ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ.
ಮಾಜಿ ಶಾಸಕ ಆನಂದ್ ನ್ಯಾಮಗೌಡರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಮೆರವಣಿಗೆ ಹಳೆಯ ತಹಸೀಲ್ದಾರ್ ಕಚೇರಿಯಿಂದ ಪ್ರಾರಂಭವಾಗಿ ಪ್ರಮುಖ ರಸ್ತೆಯ ಮೂಲಕ ದೇಸಾಯಿ ವೃತ್ತದವರೆಗೆ ನಡೆಸಲಾಗಿದೆ. ನಂತರ ಮಾನವ ಸರಪಳಿ ನಿರ್ಮಾಣ ಮಾಡಿ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಮಯದಲ್ಲಿ ರಸ್ತಾ ರೋಕೋ ನಡೆಸಿ ಮನವಿಯನ್ನು ಸಲ್ಲಿಸಿದರು.
ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಬಾಗಲಕೋಟೆಯ ನವನಗರದಲ್ಲಿಯೂ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪರಶುರಾಮ್ ನೀಲ್ನಾಯಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಮೆರವಣಿಗೆ ಮೂಲಕ ಬಿಜೆಪಿ ಕಚೇರಿಗೆ ಆಗಮಿಸಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಅಮಿತ್ ಶಾ ಅವರ ಪ್ರತಿಕೃತಿಯನ್ನು ದಹಿಸಿ ಘೋಷಣೆ ಕೂಗಿದರು.
ಗ್ರಾಮದಾಗ ಸೇರ್ಸೋಣ ಎಲ್ಲಾರು.
ತದ ಬಳಿಕ ತಮ್ಮ ಬೇಡಿಕೆ ಇರುವ ಮನವಿಯನ್ನ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಮನವಿಯನ್ನ ಸಲ್ಲಿಸಿದರು.
ಅದಕ್ಕೆ ಅವ ಏನಪ್ಪಾ, ತಕ್ಷಣ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರ ಬಾಗಲಕೋಟೆ ಬಂದ್ ಕರೆ ಕೊಡೋನು 4-5 ದಿವಸದಾಗ. ಯಾಕೆ ಎಲ್ಲಾ ಕಡೆ ನಡೆದ ನಮ್ಮ. ಅದಕ್ಕೆ ಅವನ ಪ್ರತಿಕೃತಿ ದಹನನ ಬಿಜೆಪಿ ಆಫೀಸ್ ಮುಂದೆ ದಹನ ಮಾಡಿಸಿ ಇವತ್ತು ನಾವು ಮತ್ತೆ DC ಅವ್ರ ಮನೆಗೆ ಕೊಡೋಣ. ಕೊಟ್ಟು ಇನ್ನು 4-5 ದಿವಸದಾಗ ಏನಪ್ಪ ಬಾಗಲಕೋಟೆ ಜಿಲ್ಲೆ ಬಂದ್ ಕೊಡೋಣ, ಇಲ್ಲ ಜಿಲ್ಲೆನ ಕೊಡೋಣ, ಬಾಗಲಕೋಟೆ ನಗರ ಕೊಡೋಣ ಅಂತ ಚರ್ಚೆ ಮಾಡಿ ಇವತ್ತು ಬಂದ್ ಕರೆ ಕೊಡೋಣ. ಅದಕ್ಕೆ ಇದು ಪ್ರತಿಕೃತಿ ದಹನ ಮಾಡಿ ಎಲ್ಲರೂ ಜಿಂದಾಬಾದ್.
ಬಾಗಲಕೋಟೆ ತಾಲೂಕಿನ ಬೇವೂರು ಗ್ರಾಮದ ಶ್ರೀ ಜ್ಞಾನಪ್ಪಜ್ಜನವರ ಕಾರ್ತಿಕೋತ್ಸವದ ಅಂಗವಾಗಿ ಪೂಜ್ಯ ಶ್ರೀ ಮುದಿಯಪ್ಪಜ್ಜನವರ ಬೆಳ್ಳಿ ಮೂರ್ತಿಯ ಪ್ರತಿಷ್ಠಾನ ಹಾಗೂ ಶ್ರೀ ಜ್ಞಾನಪ್ಪಜ್ಜನವರ ಪಟ್ಟಾಧಿಕಾರದ ಸುವರ್ಣ ಮಹೋತ್ಸವದ ಸಮಾರಂಭವನ್ನು ಮಾಜಿ ಸಚಿವರು ಗಂಗಾವತಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿಯವರು ಉದ್ಘಾಟಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿ, 2028ರಲ್ಲಿ ನಡೆಯಲಿರುವ ಚುನಾವಣೆಯಲ್ಲಿ ವೀರಣ್ಣ ಚರಂತಿಮಠ ಅವರು ಮತ್ತೆ ಶಾಸಕರಾಗಿ ಬಂದು ಉಳಿದಿರುವ ಅಭಿವೃದ್ಧಿ ಕೆಲಸವನ್ನು ಮಾಡುತ್ತಾರೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಆ ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. 28ಕ್ಕೆ ನಮ್ಮ ಚರಂತಿಮಠ ಅವರು ಶಾಸಕರಾಗೋದು ನಿಮ್ಮ ಆಶೀರ್ವಾದದಿಂದ ಗ್ಯಾರಂಟಿ. ಅದೇ ಒಂದು ರೀತಿಯಲ್ಲಿ ಅವ್ರೇನಿಲ್ಲಿ ನಮ್ಮ ಜಿ ಜಿ ಬೇವೂರ್ ಅವರ ಸ್ಮಾರಕ ಮಾಡಬೇಕು ಅಂತೇಳಿ ಚರಂತಿಮಠ ಅಣ್ಣವರು 2 ಕೋಟಿ ವೆಚ್ಚದಲ್ಲಿ ಎಲ್ಲ ರೆಡಿ ಮಾಡಿದ್ರು ಸನ್ಮಾನ್ಯ ಯಡಿಯೂರಪ್ಪ ಅವರಿದ್ದಾಗ. ಆ ಕೊನೆಯ ಹಂತದಲ್ಲಿ ಸರ್ಕಾರ ಕೈ ತಪ್ಪಿದಾಗ ಅದು ಯಾರು ಮಾಡಲಿಲ್ಲ. ಮತ್ತೆ ಮುಂದೆ ಆ 2 ಕೋಟಿ ವೆಚ್ಚದಲ್ಲಿ ಅವರ ಜಿ ಜಿ ಬೇವೂರ್ ಅವರ ಸ್ಮಾರಕನ ಮಾಡಬೇಕು. ಇನ್ನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಒಂದು ಒಳ್ಳೆ ಕಲ್ಯಾಣ ಮಂಟಪ ಮತ್ತು ತಾವು ಬರುವಂತ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಒದಗಿಸುವಂತ ಕೆಲಸ ಕೂಡ ಅಜ್ಜವರ ಆಶೀರ್ವಾದದಿಂದ ನಾವು ಮುಂದೆ ಬರುವ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಆ ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಕಾಂಗ್ರೆಸ್ ಪಕ್ಷದ ಸರ್ಕಾರ ಹಾದಿ ತಪ್ಪಿದೆ. ಸದನ ನಡೆದಾಗ ಒಬ್ಬ ಶಾಸಕರನ್ನು ಬಂಧಿಸುವ ಮೊದಲು ಸಭಾಪತಿಯ ಅನುಮತಿ ಪಡೆಯಬೇಕು. ನಾನು ಮುಖ್ಯಮಂತ್ರಿಯಾಗಿ ಸಭಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಇದು ಸದನದಲ್ಲೇ ಇತ್ಯರ್ಥಪಡಿಸಬೇಕಾಗಿತ್ತು. ಸಿಟಿ ರವಿ ಅವರ ಬಂಧನ ಕಾನೂನು ಬಾಹಿರ ಎಂದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ್ದಾರೆ ನೋಡಿ.
ಅದರಲ್ಲಿ ರಾಜೀನಾಮೆ ಕೊಡಬೇಕಾಗಿತ್ತು ಸಿದ್ದರಾಮಯ್ಯ ಇಲ್ಲಿವರೆಗೆ ಆಗಿ. ಇನ್ನು ಮುಂದಾದರೂ ಇವತ್ತಿನ ನಾವು ಕೊಡಲೇಬೇಕಾಗ್ತದೆ. ಅದನ್ನು ಮರೆ ಮಾಚುವ ಸಲುವಾಗಿ, ಅದನ್ನು ಜನರಿಂದ ಅದನ್ನು ಡೈವರ್ಷನ್ ಮಾಡೋ ಸಲುವಾಗಿ ಈ ರೀತಿ ಸಿಟಿ ರವಿಯವ್ರನ್ನ ಅರೆಸ್ಟ್ ಮಾಡೋದು, ಬಿಜೆಪಿ ಲೀಡರ್ಸ್ ಮೇಲೆ ಕೇಸ್ ಹಾಕೋದು, ಕೋವಿಡ್ ಅಂತೇಳಿ ಆ ಜಸ್ಟಿಸ್ ಕುನ್ಹಾ ಅವ್ರ ಕಡೆಯಿಂದ ಮಧ್ಯಂತರ ವರದಿ ಅಂತ ತೆಗೆದುಕೊಂಡು ಅದರ ಆಧಾರ ಮೇಲೆ FIR file ಮಾಡಿ ನಾನು ಜಗತ್ತಿನಲ್ಲಿ ನೋಡಿಲ್ಲ. ನಾನು 30-40 ವರ್ಷದ ರಾಜಕಾರಣದಲ್ಲಿ ನೋಡಿಲ್ಲ. ಇವತ್ತು ಯಾವುದೋ ಒಂದು ಆಯೋಗದ ರಿಪೋರ್ಟ್ ಬರ್ತಾವೆ, ಜುಡಿಷಿಯಲ್ ಎನ್ಕ್ವೈರಿ ರಿಪೋರ್ಟ್ ಬರ್ತಾವೆ, ಕ್ಯಾಬಿನೆಟ್ಗೆ ಹೋಗಿ ಆಕ್ಷನ್ ಟೇಕನ್ ರಿಪೋರ್ಟು ಕ್ಯಾಬಿನೆಟ್ದಲ್ಲಿ ಅಪ್ರೂವಲ್ ಆದಮೇಲೆ ಆಕ್ಷನ್ ತೊಗೊಳ್ಳೋ ಬಗ್ಗೆನೂ ಮತ್ತು ಇನ್ವೆಸ್ಟಿಗೇಷನ್ ನಡೀತದೆ. ಆದ್ರೆ ಇಲ್ಲಿ ಯಾವುದೂ ಇಲ್ಲ. ಕುನ್ಹಾ ಅವ್ರದ್ದು ರಿಪೋರ್ಟ್ ಬಂತು, ಮಧ್ಯಂತರ ರಿಪೋರ್ಟು, ಪೂರ್ಣ ಪ್ರಮಾಣದ ರಿಪೋರ್ಟು ಬಂದಿಲ್ಲ. ಅದರ ಆದಮೇಲೆ FIR ಹಾಕ್ತಂದ್ರೆ ರಾಜಕೀಯ ಒಂದು ಹುನ್ನಾರ, ರಾಜಕೀಯವಾಗಿ ಅಪೋಸಿಷನ್ದವ್ರನ್ನ ಒಂದು ಹಣಿಲಿಕ್ಕೆ ಇದೊಂದು ತಂತ್ರ.